ಯಾರೋ ಬೆಣ್ಣು ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಗೊತ್ತಾಯಿತು ಒಂದೊಂದು ಅಂತ ಹೇಳ್ಬೋದು ತಾಯಿ ಮಗಳು ಅನೇಕ ಶಾಲೆಗೆ ಬಂದು ಹೋಗ್ತಾ ಇದ್ರು ನಾವು ಹತ್ರ ಸೇರಿಸ್ತಾ ಇರಲಿಲ್ಲ ನಾನೊಂದ್ಸಲಿ ಬರಬೇಕಾದ್ರೆ ಅವ್ರು ಕಣ್ಣೀರು ಆಗ್ತಾ ಇದ್ರು ಅಂತ ಹೇಳ್ಬಿಟ್ಟು ಒಳಗಡೆ ತಂದು ಏನು ಆ ಸಮಸ್ಯೆ ಇದೆ ತಾಯಿ ಮಗಳು ನಿಬ್ಬರೇ ತುಂಬ ಅನ್ಯಾಯ ಆಗಿದೆ ಮತ್ತೊಂದು ಮಗು ಅಂತ ಹೇಳಿದ್ರು ಅಲ್ಲ ಆಮೇಲೆ ನಾನು ಪೊಲೀಸ್ ಕಮಿಷನರಿಗೆ ಫೋನ್ ಮಾಡಿ ಇವರೇನೋ ಅನ್ಯಾಯ ಇದೆ ಸ್ವಲ್ಪ ಓಕೆ ಅದು ನ್ಯಾಯವಾದಕ್ಕೆ ದಯಾನಂದ ಫೋನ್ ಮಾಡಿ ಅವ್ರನ್ನ ಮಕ್ಕಳು ತಾಯಿ ಮಗನಲ್ಲಿ ಕಳಿಸ್ಕೊಟ್ಟೆ ಅದಾದಮೇಲೆ ನನ್ನ ಮೇಲೆ ಏನೇನೋ ಮಾತಾಡೋಕ್ಕೆ ಶುರು ಮಾಡೋದು ಅಲ್ಲೇ ಇದು ಯಾಕೋ ಆರೋಗ್ಯ ಮನುಷ್ಯನ ಸರಿ ಕಾಣಲ್ಲ ಹೆಚ್ಚು ಉಪಯೋಗ ಮಾತಾಡೋ ಉಪಯೋಗಿಲ್ಲ ಹೇಳಿಬಿಟ್ಟು ನಾನು ಅವರನ್ನು ಪೊಲೀಸ್ ಕಮಿಷನರ್ ಕಳಿಸ್ಕೊಟ್ಟೆ ಪೊಲೀಸ್ ಕಮಿಷನರ್ ಎಲ್ಲ ವಿಚಾರ ಕೊಡೋಂಥ ಪ್ರಯತ್ನ ಮಾಡಿದ್ದಾರೆ ಇದನ್ನು ಬೇರೆ ರೀತಿ ಮಾಡಿ ಈಗ ಎಫ್ ಐ ಆರ್ ಏನೋ ಆಗಿದೆ ಅಂತ ಆದರೆ ಯಾವ ರೀತಿ ಒಬ್ಬರಿಗೆ ಉಪಕಾರ ಮಾಡೋಕ್ಕೋದು ಈ ಥರ ಆಗುತ್ತೆ ಅಂತ ಸ್ವಲ್ಪ ಕಷ್ಟ ಇದೆ ಅಂತೇಳಿ ಸ್ವಲ್ಪ ದುಡ್ಡನ್ನು ಕೊಟ್ಟು ಕಳಿಸ್ತೇನೆ ಇಷ್ಟಾದರೂ ಸಹ ಈ ರೀತಿಯ ಒಂದು ಬೆಳವಣಿಗೆ ಆಗಿದೆ ಇಲ್ಲಿ ನೋಡೋಣ ಇದು ಸಹ ಇದೆಲ್ಲ ನಾನು ನಿರೀಕ್ಷೆ ಮಾಡಿರಲಿಲ್ಲ ಬೆಣ್ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾನು ಯಾವ ರೀತಿ ಎದುರಿಸೋಣ ನಾನು ಅದು ಅನಗತ್ಯವಾಗಿ ನಮ್ಮ ಪಾಲಿಟಿಕಲ್ ಕಾನ್ಫಿಡೆನ್ಸ್ ನಾನೇ ಕೇಳೋದು ಇದು ರೈಟ್ ನ್ಯೂಸ್